ದುರ್ಬಲವಾಗಿರುವಂತೆಯೂ ಕಂಡಾಗ ಆ ದಿನ ಹಿಂದಕ್ಕೆ ಹೋಗಿ ವಿಶ್ರಮಿಸಿಕೊಂಡು ಹೊಸ ಹುರುಪಿನಿಂದ ಮಾರನೆಯ ದಿನ ಬಂದು ಯುದ್ಧ ಮಾಡಬಹುದೆಂದು ಹೇಳುವ ಔದಾರ್ಯ ದೊಡ್ಡ ಆಟಗಾರಿಕೆಯ ಲಕ್ಷಣ. ಇಂಥ ನಡತೆ ಅತ್ಯಸಾಧಾರಣವಾದ್ದು. ತನ್ನ ಅತಿದುಷ್ಟನದ ಶತ್ರುವಿನ ಧೈರ್ಯಸಾಹಸವನ್ನು ರಾಮನು ಮೆಚ್ಚಿಕೊಳ್ಳುತ್ತಾನೆ. ಅಣ್ಣನ ಮೃತಿ ಸಂಸ್ಕಾರಗಳನ್ನು ಮಾಡುವುದರಲ್ಲಿ ವೀರನಾದ ಸೋದರನಿಗೆ ಅಂತಹ ಕ್ರಿಯೆ ಕರ್ತವ್ಯವೆಂದು ವಿಭೀಷಣನಿಗೆ ತಿಳಿಯ ಹೇಳುತ್ತಾನೆ. ಅವನು ನೆರವೇರಿಸದಿದ್ದರೆ ತಾನು ನೆರವೇರಿಸುತ್ತೇನೆನ್ನುತ್ತಾನೆ. ಒಂದೇ ಒಂದು ಸಂದರ್ಭದಲ್ಲಿ ಅವನ ನಡತೆ ವಿಚಿತ್ರವಾಗುತ್ತದೆ. ಅದನ್ನು ಹೊಟ್ಟೆಯಲ್ಲಿ ಹಾಕಿಕೊಳ್ಳುವುದು ಕಷ್ಟ. ಸೀತೆಯ ಸಂಬಂಧದಲ್ಲಿ ಅವನ ನಡತೆ. ಶತ್ರುವನ್ನು ನಾಶಮಾಡಿ ತನ್ನ ಹೆಸರನ್ನೂ ಶೀಲವನ್ನೂ ಪುನಃ ಸ್ಥಾಪಿಸಬೇಕಾಗಿದ್ದ ಅವನ ಕಾರ್ಯವನ್ನು ಮುಗಿಸಿದ್ದಾನೆ. ತನಗೆ ವಿರುದ್ಧವಾಗಿ ದೈವ ಮಾಡಿದುದನ್ನು ತನ್ನ ಪೌರುಷದಿಂದ ದಮನ ಮಾಡಿದ್ದೇನೆಂದವನು ಹಿಂದೆ ಬಹುವಾಗಿ ದೈವದ ಅಥವಾ ವಿಧಿವಾದಿಯಾಗಿದ್ದ. ಅವಳು ಈಗ ಇಚ್ಛೆ ಬಂದುದನ್ನು ಮಾಡಲಿ, ಸ್ವತಂತ್ರಳು, ಎಲ್ಲಿಗೆ ಬೇಕಾದರೆ ಅಲ್ಲಿಗೆ ಹೋಗಲಿ, ಯಾರೊಡನೆಯಾದರೂ ಬಾಳಲಿ, ತನಗೆ ಅವಳ ಪ್ರಯೋಜನವಿಲ್ಲ ಎನ್ನುತ್ತಾನೆ. ಹಿಂದೆ ಅವಳಿಗಾಗಿ ಅತ್ತು ಗೋಳಾಡಿ ಅತೀವವಾಗಿ ಶೋಕಪಟ್ಟಿದ್ದ. ಅಂಥವನ ನಡತೆಯಲ್ಲಿ ಇದು ನಾವು ನಿರೀಕ್ಷಿಸದಿದ್ದುದು. ಅವಳ ಜೊತೆಯ ನೆನಪುಗಳನ್ನು ನೆನಪು ಮಾಡಿಕೊಳ್ಳುತ್ತಾನೆ. ದುಷ್ಟರಾಕ್ಷಸನೊಬ್ಬನ ಕೈಯಲ್ಲಿ ಸೆರೆಯಾಳಾಗಿ ಹೇಗಿದ್ದಾಳೆಂದು ವ್ಯಥೆ ಪಡುತ್ತಿದ್ದವನು. ಅವಳ ಪರವಾಗಿ ಅವನ ಭಾವನೆ ಎಷ್ಟು ತೀವ್ರವಾದುದು ಎಂಬುದನ್ನು ಕೆಲವೇ ದಿನಗಳ ಹಿಂದೆ ಕಾವ್ಯದಲ್ಲಿ ಕಂಡಿರುತ್ತೇವೆ. ಕೇವಲ ವ್ಯಕ್ತಿಶವಾದ ಅಥವಾ ದಾಂಪತ್ಯಕ್ಕೆ ಸಂಬಂಧಿಸಿದ ಭಾವಕ್ಕಿಂತ ಅಧಿಕವಾದುದು ಯಾವುದೋ ಅವನನ್ನು ಆಗ ಅದು ಮುತ್ತಿದ್ದಿರಬೇಕು. ನ್ಯಾಯಶೀಲವಾಗಿಯೂ ಧರ್ಮದ ಮೇಲ್ಪಂಕ್ತಿಯಾಗಿಯೂ ತನ್ನನ್ನು ಸ್ಥಾಪಿಸಿಕೊಳ್ಳಬೇಕು. ಸೀತೆ ತನ್ನ ಪರಿಶುದ್ಧಿಯನ್ನು ನಿರಾಳತೆಯನ್ನು ಪ್ರಮಾಣೀಕರಿಸಿಕೊಳ್ಳಲು ಒಂದು ಅವಕಾಶ ಕೊಡಬೇಕೆಂದು ಬಯಸುತ್ತಾನೆ. 11 ಅನೇಕ ಲೇಖಕರು ಅವನ ಶೀಲವನ್ನು ಆವರಿಸಿದ್ದ ಒಂದು. ಮೂಲಭೂತವಾಗಿ ಗಂಡಿನಲ್ಲಿ ಅನಾದಿಕಾಲದಿಂದಲೂ ಇದ್ದಿರುವ ಪ್ರಾಕೃತಭಾವ ಇಲ್ಲಿ ಉಕ್ಕಿಬಂದಂತೆ ಕಾಣುತ್ತದೆ. ಲೋಕದ ಮತ್ತು ತನ್ನ ಇಬ್ಬರ ದೃಷ್ಟಿಯಲ್ಲಿಯೂ ತನ್ನ ನಡತೆಯನ್ನು ಅವಳ ನಡತೆಯನ್ನು ಪ್ರಮಾಣೀಕರಿಸುವ ನಡತೆಯ ಒಂದು ಕಠಿಣ ವಿಧಾನವಾಗುತ್ತದೆ ಆತನ ನಡತೆ. ಪ್ರಧಾನ ಲಕ್ಷಣದಿಂದ ಅವನನ್ನು ನಿಷ್ಠುರ ಅಥವಾ ಕಠೋರಯಶಃ ಎಂದು ಕರೆದಿದ್ದಾರೆ. ತನಗೂ ಧರ್ಮ ಕಲ್ಪನೆಗೂ ರಾಜನ ನಡವಳಿಕೆಯಲ್ಲಿ ಒಳ್ಳೆಯ ಹೆಸರಿಗೂ ನಡುವೆ ಏನಾದರೂ ಬಂದರೆ ತಸ್ಯನಾಮ ಮಹದ್ಯಶಃ ಅವುಗಳ ಕಡೆಗೆ ಅವನ ಪಕ್ಷಪಾತವಿತ್ತು. ಆ ಆಕಾಂಕ್ಷೆ ಪರಮೋಚ್ಚವಾಗಿತ್ತು. ಒಂದು ಬಹುತರ ಅಂತಹ ಆದರ್ಶಶೀಲತೆಯ ನಿದರ್ಶನವಾಗಿ ರಾಮನನ್ನು ಪ್ರಕಾಶಗೊಳಿಸಬೇಕೆಂಬುದೇ ವಾಲ್ಮೀಕಿಯ ಬಯಕೆಯಿದ್ದೀತು. ಅಂತಹ ಸಂದರ್ಭಗಳಲ್ಲಿ ಯಾವ ಕರುಣೆಯೂ ಇನ್ನಾವ ಸಂಗತಿಯೂ ಅವನನ್ನು ವಿಚಲಗೊಳಿಸುತ್ತಿರಲಿಲ್ಲ. ಕರ್ತವ್ಯದ ಕರೆ ಸ್ಪಷ್ಟವಾಗುತ್ತಿತ್ತು, ತೀರ್ಮಾನ ಸ್ಥಿರವಾಗುತ್ತಿತ್ತು, ಒಂದು ಉದ್ದಿಷ್ಟ ಕಾರ್ಯ ಸಾಧನೆಗಾಗಿ ನಿಶ್ಚಲ ನಿಶ್ಚಯವಾಗುತ್ತಿತ್ತು. ಸೀತೆಯ ಶುಚಿ ಅಗ್ನಿ ಪರೀಕ್ಷೆಯಲ್ಲಿ ಪ್ರಮಾಣಗೊಂಡಾಗ ಆ ದಿವ್ಯದಿಂದ ಅವಳು ಕೆಡದೆ ಉತ್ತೀರ್ಣಳಾಗುತ್ತಾಳೆಂದು ಅವನಿಗೆ ತಿಳಿದಿತ್ತು. ಇದಾವುದೂ ನಡೆದಿರಲಿಲ್ಲವೆಂಬಂತೆ ತನ್ನ ಪ್ರೀತಿಗೆ ಅವಳನ್ನು ಪುನಃ ಸ್ವೀಕರಿಸಿದ. ಆ ಸಮಯದಲ್ಲಿ ಸೀತೆ ಆಂತರ್ಯದಲ್ಲಿ ಹೇಗೆ ಭಾವಿಸಿಕೊಂಡಳೋ ಅದನ್ನು ಒಂದು ವಾಕ್ಯದಲ್ಲಾದರೂ ಕವಿ ಸಾಧಾರಣ ಮರ್ತ್ಯರಿಗೆ ತಿಳಿಸಿದ್ದರೆ.
ಮೇಲಾಗುತ್ತಿತ್ತೆನ್ನಿಸುತ್ತದೆ. ಅಂತಹ ಸಂದರ್ಭದಲ್ಲಿ ತನ್ನ ಕರ್ತವ್ಯ ಅದು ಎಂಬುದು ಆಕೆಗೆ ಅವಳು ಸಮಾಧಾನ ತಂದುಕೊಂಡಳಾಗಿದ್ದೀತು. ಆಕೆ ಅವನ ಸಹಧರ್ಮಚಾರಿಣಿಯಲ್ಲವೇ? ಉತ್ತರ ಕಾಂಡದಲ್ಲಿ ತನ್ನನ್ನು ಕಾಡಿಗೆ ಕಳಿಸುತ್ತಾನೆಂಬ ರಾಮನ ತೀರಾನ ಅವಳಿಗೆ ಅರ್ಥವಾಗುತ್ತದೆಂದು ಹೇಳಿದೆ. ಈ ಗುಣ ಇನ್ನಷ್ಟು ಸ್ಪಷ್ಟವಾಗಿ ಕಾಣುತ್ತದೆ. ಆಶ್ಚರ್ಯಕರವಾದ ಒಂದು ಸಂಗತಿ ಎಂದರೆ ಆ ಗುಂಪಿನಲ್ಲಿದ್ದ ಯಾವೊಬ್ಬರೇ ಆಗಲಿ, ವಾನರರ ನಾಯಕರು, ವಿಭೀಷಣ ಸನ್ನಿವೇಶ ರೂಪುಗೊಳ್ಳುತ್ತಿದ್ದ ಹಾಗೆ ಯಾವೊಬ್ಬರೇ ಆಗಲಿ, ವಾನರರ ನಾಯಕರು ವಿಭೀಷಣ ಸನ್ನಿವೇಶ ರೂಪುಗೊಳ್ಳುತ್ತಿದ್ದ ಹಾಗೆ ರಾಮನ ತೀರಾನವನ್ನು ಕುರಿತು ಒಂದು ಮಾತನ್ನಾಗಲಿ ನುಡಿಯದಿದ್ದದ್ದು. ಸನ್ನಿವೇಶದ ತೀಕ್ಷ್ಯತೆ ಅವರಿಗೆ ಪೂರ್ತಿ ಬಾಯಿ ಕಟ್ಟಿತ್ತು, ಅಥವಾ ರಾಮನ ವ್ಯಕ್ತಿತ್ವದ ಪ್ರಭಾವ ಅತಿಶಯವಾಗಿ ಘಟನೆಯನ್ನು ಒಪ್ಪಿಕೊಳ್ಳುವಂತೆ. ದುಷ್ಯಂತನನ್ನು ನಡೆಸುತ್ತಿದ್ದ ರಾಜಧರ್ಮದ ತತ್ವವೂ ಇದೇ ಇದ್ದಂತೆ ಕಾಣುತ್ತದೆ. ಶಕುಂತಲೆಯ ಸ್ನೇಹಿತರಿಗೆ ಮೊದಲು ವಿ ಮತ್ತು ವಿ ಅಂಕಗಳಲ್ಲಿ ಆ ನಾಟಕದಲ್ಲಿ ನುಡಿಯುವ ಮಾತುಗಳು ಇಂಥವು. ಸ್ನೇಹಿತರಿಗೆ ಅವನು ಆಡಿದ್ದ ಮಾತಿನಲ್ಲಿಯೂ ಮೊದಲ ಸ್ಥಾನ ಧರೆಗೆ ತನ್ನ ರಾಜಧರ್ಮಕ್ಕೆ ಮಾಡಿತ್ತು. ಉತ್ತರ ಕಾಂಡದಲ್ಲಿ ವರ್ಣಿಸಿರುವ ಸಂದರ್ಭ ಲಂಕೆಯಲ್ಲಿ ನಡೆದಷ್ಟು ಪ್ರಭಾವಶಾಲಿಯಲ್ಲ, ಆದರೂ ಅದು ಸಾಧಿಸಿದ ಮುಕ್ತಾಯ ಹೆಚ್ಚು ನಿರ್ಣಾಯಕವಾಯಿತು. ಅಯೋಧ್ಯೆಗೆ ಆಕೆಯನ್ನು ಕರೆದು ತನ್ನಿ, ತಾನು ನಿರ್ದೋಷಿ, ಶುಚಿ ಎಂದು ಯಜ್ಞಶಾಲೆಯಲ್ಲಿ ಆಕೆ ಪ್ರಕಟವಾಗಿ ನುಡಿಯಲಿ ಎಂದು ವಾಲ್ಮೀಕಿಗೆ ಹೇಳಿಸಿದ್ದು ಆ ಸಂದರ್ಭ. ಮೊದಲಿಂದಲೂ ಅಷ್ಟೇ, ಎಷ್ಟೋ ಪ್ರೀತಿಯಿದ್ದಿತು ಆಕೆಯಲ್ಲಿ, ಆದರೂ ಆಕೆ ಇಲ್ಲದಿದ್ದರೂ ನಡೆಯುತ್ತದೆ ಎಂದು ಆತನು ಹೇಳುವ ಸಂದರ್ಭಗಳು ಹಲವು ಕಾಣುತ್ತವೆ. ಕೈಕೆಯ ಸಮಕ್ಷಮದಲ್ಲಿ ಆತನು ಮಾತನಾಡಿದಾಗ, ಋಷಿಗಳಿಗೆ ಸಹಾಯ ಮಾಡುತ್ತೇನೆಂಬ ತನ್ನ ತೀರಾನವನ್ನು ಸೀತೆಗೆ ಹೇಳಿದಾಗ, ಕೈ ಬಿಟ್ಟು ಆಕೆ ಹೋಗಲಿ, ಲಕ್ಷ್ಮಣನ ಅಥವಾ ತನ್ನ ಜೀವಕ್ಕೆ ಕೇಡು ಬರಲಿ ತಾನು ಲೆಕ್ಕಿಸುವುದಿಲ್ಲ ಎಂದಾಗ, ಲಕ್ಷ್ಮಣನ ಪರವಾಗಿ ರಾಮನ ಪಕ್ಷಪಾತವನ್ನು ಮನಸ್ಸನ್ನು ಸೀತೆ ತಿಳಿಸುವಾಗ, ಮೃದುರ್ ನಿತ್ಯಂ ಶುಚಿರ್ದಕ್ಷ ಪ್ರಿಯೋ ರಾಮಸ್ಯ ಲಕ್ಷ್ಮಣ, ನನಗಿಂತಲೂ ಹೆಚ್ಚಾಗಿ ಲಕ್ಷ್ಮಣನು ರಾಮನಿಗೆ ಹೆಚ್ಚು ಪ್ರಿಯ ಎನ್ನುತ್ತಾಳೆ. ಮತ್ತಃ ಪ್ರಿಯತರೋ ನಿತ್ಯಂ ಭ್ರಾತಾ ರಾಮಸ್ಯ. ಆದರೂ ಮಾತೃವತ್ ಮಾಂ ಸಮಾಚರಂ, ತನ್ನ ತಾಯಿಯಂತೆ ಲಕ್ಷ್ಮಣನು ನನ್ನಲ್ಲಿ ನಡೆದುಕೊಳ್ಳುತ್ತಾನೆ ಎಂದಳು. ಲಂಕೆಯ ಯುದ್ಧಭೂಮಿಯಲ್ಲಿ ಲಕ್ಷ್ಮಣನು ಸತ್ತಂತೆ ಬಿದ್ದಾಗ ರಾಮನು ಈ ಮಾತುಗಳನ್ನು ಹೇಳಿದ. ಶಕ್ಯಾ ಸೀತಾಸಮಾ ನಾರಿ ಮರ್ತ್ಯ ಲೋಕೆ ವಿಚಿನ್ವತ ನ ಲಕ್ಷ್ಮಣ ಸಮೋ ಭ್ರಾತಾ ಸಚಿವ ಸಾಂಪರಾಯಿಕ. ಹುಡುಕಿ ಹೋದರೆ ಲೋಕದ ಮೇಲೆ ಸೀತೆಯಂತಹ ಹೆಂಡಿರನ್ನು ಪಡೆಯಬಹುದೇನೋ, ಲಕ್ಷ್ಮಣನಂತಹ ತಮ್ಮನು ಹೇಗೆ ದೊರಕಿಯಾನು? ಇಂಥ ಮಾತುಗಳನ್ನು ಶೀಲಪ್ರಕಾಶನದ ಒಂದು ನುಡಿಯೆನ್ನಬಹುದು ಅಥವಾ ಎಷ್ಟು ಶ್ರೇಷ್ಠಳಾದ ಹೆಣ್ಣಾದರೂ ಹೆಣ್ಣನ್ನು ಕುರಿತು ಆ ಕಾಲದ ಜನರಿಗೆ ಇದ್ದ ಸಾಮಾನ್ಯ ಅಭಿಪ್ರಾಯ ಇದು ಎನ್ನಬಹುದು. ಕೊಟ್ಟ ಮಾತನ್ನು ನಡೆಸುವಲ್ಲಿ ತಾನು ಯಾವ ಕಾರ್ಪಣ್ಯವಾಗಲಿ ಸಂದೇಹ ಸಮಯದಲ್ಲಿ ತನ್ನ ಪರವಾಗಿ ಅರ್ಥಮಾಡುವುದಾಗಲಿ ಅವನ ಸ್ವಭಾವವಲ್ಲ. ಗುಹನ ಆತಿಥ್ಯವನ್ನು ಒಪ್ಪುವುದಿಲ್ಲ. ಅಯೋಧ್ಯೆಯ ಜನ ತನ್ನ ಏಕಾಂತವನ್ನು ಕೆಡಿಸದಿರುವಂತೆ ಅಯೋಧ್ಯೆಯ ಗಡಿಯಿಂದ ಎಷ್ಟು ದೂರವಾದರೆ ಅಷ್ಟು ದೂರ ಸಾಗಬೇಕೆಂದು ನಿಶ್ಚಯಿಸಿದ. ಭರತನು ತಾನಾಗಿಯೇ ಸಿಂಹಾಸನವನ್ನು ಒಪ್ಪಿಸಿದಾಗಲೂ ಅದನ್ನು ಒಪ್ಪಿಕೊಳ್ಳಲಿಲ್ಲ. ಜಾಬಾಲಿ ಉಪಯೋಗಿಸಿದ ವಾದ ತಪ್ಪೆಂದು ಅವನನ್ನು ಅಡಗಿಸುತ್ತಾನೆ. ಸುಗ್ರೀವನಿಗೆ ಪಟ್ಟಾಭಿಷೇಕ ಮಾಡಲು ಕಿಷ್ಕಂಧೆಯೊಳಕ್ಕೆ ಹೋಗುವುದಿಲ್ಲ. ಮಳೆಗಾಲದ ಕ್ಲೇಶವನ್ನು ಸಹಿಸಿಕೊಂಡು ಊರ ಹೊರಗೆ ಇರುತ್ತಾನೆ.
ಯುದ್ಧ ಮುಗಿದು ವಿಭೀಷಣನು ಅವನನ್ನು ಪ್ರಾರ್ಥಿಸಿಕೊಂಡಾಗ ಲಂಕೆಯಲ್ಲಿ ತನ್ನ ಮನೆಗೆ ಬಂದು ತನ್ನ ಭಕ್ತಿ ಗೌರವಗಳನ್ನು ಕೈಕೊಳ್ಳುವಂತೆ ಸ್ವಲ್ಪ ಮಟ್ಟಿಗಾದರೂ ತನ್ನ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡಿಕೊಂಡಾಗ ಒಂದು ದಿನ ಕೂಡ ಲಂಕೆಯಲ್ಲಿ ತಡಮಾಡಿ ನಿಲ್ಲಲು ಒಪ್ಪುವುದಿಲ್ಲ. ಅಯೋಧ್ಯೆಗೆ ತನ್ನನ್ನು ಕೊಂಡು ಹೋಗಲು ತಕ್ಷಣ ವೇಗವಾದ ಯಾನಕ್ಕೆ ಏರ್ಪಡಿಸಬೇಕೆಂದು ಕೇಳುತ್ತಾನೆ. 14ನೆಯ ವರ್ಷ ನಾಳೆ ಮುಗಿಯುತ್ತದೆನ್ನುವಾಗ ಭರದ್ವಾಜಾಶ್ರಮಕ್ಕೆ ಬಂದು ಅಲ್ಲಿ ಉಳಿದುಕೊಂಡು ರಾಜ್ಯಭಾರ ವಿಷಯದಲ್ಲಿ ಭರತನ ಮನಸ್ಸು ಹೇಗಿದೆ ಎಂಬುದನ್ನು ಖಚಿತವಾಗಿ ತಿಳಿದುಕೊಳ್ಳಲು ಅವನು ಕೈಕೊಂಡ ಮಾರ್ಗ ಇದು. ರಾಜನಾಗಿ ಮುಂದುವರಿಯಲು ಭರತನಿಗೆ ಅತ್ಯಲ್ಪ ಆಸಕ್ತಿಯಿದೆಯೆಂದು ಕಂಡುಬಂದರೂ ತಾನು ಅಯೋಧ್ಯೆಯ ಒಳಗಾಗಲಿ, ನಂದಿ ಗ್ರಾಮದಲ್ಲಿಯಾಗಲಿ ಕಾಲಿಡುವುದಿಲ್ಲವೆಂದು ತೀರ್ಮಾನಿಸಿರುತ್ತಾನೆ. ತನಗೆ ಇಷ್ಟ ಬಂದ ಕಡೆ ಒಂದು ರಾಜ್ಯವನ್ನು ಸ್ಥಾಪಿಸಿಕೊಳ್ಳುವ, ಇಚ್ಛೆ ಬಂದಾಗ ಪುಣ್ಯಲೋಕವನ್ನು ಗಳಿಸಿಕೊಳ್ಳುವ ಶಕ್ತಿ ತನಗಿಲ್ಲವೇ? ಕೌಸಲ್ಯೆಯ ಅರಮನೆಯಲ್ಲಿ ಲಕ್ಷ್ಮಣನಿಗೆ ನುಡಿದದ್ದು ಆ ಮಾತು. ತನ್ನ ಪುಣ್ಯ ಸಂಪಾದಿಸಿದ ಸಮಸ್ತ ಫಲಗಳನ್ನು ಶರಭಂಗ ಋಷಿ ಅವನಿಗೆ ಧಾರೆ ಎರೆಯುತ್ತೇನೆಂದಾಗ ಆಡಿದ ಮಾತು ಅದೇ. ಧರ್ಮ ಮತ್ತು ರಾಜತ್ವಗಳ ಅತ್ಯುನ್ನತ ತತ್ವಕ್ಕೆ ಆದರ್ಶವಾಗಿ ಶೀಲಚಾರಿತ್ರಗಳ ನಡತೆಗೆ ಮಾದರಿ ಎಂದು ತೋರಿಸಲು ವಾಲ್ಮೀಕಿ ಬಯಸಿದುದು ಈತನನ್ನು. 13. ಮುಂಚಿನಿಂದ ಮತ್ತು ಗ್ರಂಥದ ಉದ್ದಕ್ಕೂ ರಾಮನು ಜಿತಕ್ರೋಧನೆಂದು ಉದಾರಚರಿತನೆಂದು ಕವಿ ವರ್ಣಿಸಿದ್ದಾನೆ. ವಿಭೀಷಣನನ್ನು ವಾನರ ಪಾಳೆಯದಲ್ಲಿ ಉಳಿಸಿಕೊಳ್ಳುತ್ತೇನೆಂದು ಅದು ಕ್ಷತ್ರಿಯ ಧರ್ಮವೆಂದು ಪಾಳೆಯದ ಜನರಿಗೆಲ್ಲ ಉನ್ನತ ಚಾರಿತ್ರದ ಮಹಾನುಭಾವನ ಹೈ ಸೋಲ್ಡ್ ಮ್ಯಾನ್ ಚಿತ್ರವನ್ನು ಅರಿಸ್ಟಾಟಲ್ ಕೊಡುತ್ತಾನೆ. ಈ ಎರಡು ಆದರ್ಶಗಳನ್ನು ಹೋಲಿಸಬಹುದು.